S P education trust ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜು ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಓರಿಯೆಂಟೇಷನ್ ಪ್ರೋಗ್ರಾಂ ಮತ್ತು ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಮಂಡ್ಯ ನಗರದ ಎಸ್ಪಿ ಸಮುದಾಯ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಹರಿಣಿ ಕುಮಾರ್ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಒಂದು ಸಂಸ್ಥೆಗಳನ್ನು ಕಟ್ಟೋದು ಅಷ್ಟು ಸುಲಭವಲ್ಲ. ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದ್ರೂ ಕೂಡ ಸಂಸ್ಥೆ ನಡೆಸೋದು ಸುಲಭವಲ್ಲ ಎಂದರು. ಸಾವಿರಾರು ಮಕ್ಕಳಿಗೆ ಮಾರ್ಗದರ್ಶನ ಮತ್ತು ವಿದ್ಯಾಭ್ಯಾಸ ನೀಡ್ತಾ ಇರುವ ಮಾಂಡವ್ಯ ಸಮೂಹ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಅಪಾರವಾದ ಹೆಮ್ಮೆ ಇದೆ ಎಂದರು.
ಎಜುಕೇಶನಿಸ್ಟ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿದ್ದರೂ ಸುಧಾ ನನಗೆ ಎಷ್ಟು ಕಷ್ಟ ಅನ್ನೋದು ಗೊತ್ತಿದೆ. ಒಂದು ಸಂಸ್ಥೆ ನಡೆಸೋದು ಅಷ್ಟು ಸುಲಭ ಅಲ್ಲ. ಇಲ್ಲಿವರೆಗೆ ಇಷ್ಟು ಜನ ಮಕ್ಕಳಿಗೆ ಮಾರ್ಗದರ್ಶನ ನೀಡಿಕೊಂಡು ವಿದ್ಯಾಭ್ಯಾಸ ಕೊಡ್ತಿರುವಂಥ ಈ ಸಂಸ್ಥೆ ಬಗ್ಗೆ ನನಗೆ ಹೆಮ್ಮೆ ಇದೆ. ಮತ್ತು ಜೊತೆಗೆ ಈ ಒಂದು ಇಂಟಿಗ್ರೇಟೆಡ್ ಪ್ರೋಗ್ರಾಮ್ ಅಂತ ಹೇಳಿದ್ರು, ಇದು ಭಾಳ ಮುಖ್ಯವಾದಂಥದ್ದು. ಈಗ ಆ್ಯಕ್ಚುಲಿ ಹೊಸದಾಗಿ ನ್ಯೂ ಎಜುಕೇಷನ್ ಪಾಲಿಸಿ ಬಂದಿದೆಯಲ್ಲ, ಅಲ್ಲಿ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ನ ಮಾಡಬೇಕು ಅಂತ ಇದ್ದಾರೆ. ಆದರೆ ಈಗಾಗಲೇ ಮಾಂಡವ್ಯ ಇಂಟಿಗ್ರೇಟೆಡ್ ಪಿ ಯು ಕಾಲೇಜ್ ಮಾಡಿದ್ದಾರೆ ಮತ್ತು ಇದ್ರ ಬಗ್ಗೆ ಆಲ್ರೆಡಿ ಒಂದು ಹೆಜ್ಜೆ ಮುಂದೆನೇ ಇದ್ದಾರೆ ಅವರು. ಸೊ ಇದಕ್ಕೆ ನಿಜವಾಗ್ಲೂ ನಮಗೆ ಹೆಮ್ಮೆ ಅನಿಸ್ಬೇಕು, ಯಾವುದೋ ರಾಷ್ಟ್ರ ಮಟ್ಟದಲ್ಲಿ ಮಾಡಬೇಕು ಅಂತ ಇದ್ದಾರೆ. ಈಗ ಆಲ್ರೆಡಿ ಇದು ನಡೀತಾ ಇದೆ. ಮತ್ತು ಈ ಒಂದು ಸಮಾರಂಭಕ್ಕೆ.
ಇದೇ ಸಂದರ್ಭದಲ್ಲಿ ಗಣ್ಯರು ಪ್ರಥಮ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ಬೋಧಕ ವೃಂದದವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಮಾಂಡವ್ಯ ಸಮೂಹ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಪಿಯುಸಿ ಅನ್ನೋದು ಕ್ಲಿಷ್ಟವಾದಂತಹ ಸಮಯ. ಇಂಥ ಸಮಯದಲ್ಲಿ ವಿದ್ಯಾರ್ಥಿಗಳು ಶಿಸ್ತು, ಕಾಳಜಿ, ಜ್ಞಾನ ಮತ್ತು ಸಂಪೂರ್ಣ ಏಕಾಗ್ರತೆಯನ್ನ ಪಿಯುಸಿಯಲ್ಲಿ ಕೊಟ್ಟಾಗ ತಮ್ಮ ಗುರಿಯನ್ನ ಸಾಧಿಸಬಹುದು ಅಂತ ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡಿದರು.
ಪಿ ಯು ಸಿ ಅನ್ನೋದೇ ತುಂಬ ಒಂದು ಕ್ಲಿಷ್ಟವಾದ ಸಮಯ ನಮ್ಮ ಜೀವನದಲ್ಲಿ. ಏಕೆಂದರೆ ನಮ್ಮ ವೃತ್ತಿಯನ್ನು ನಿರ್ಧರಿಸ್ತಕ್ಕಂಥ ಒಂದು ಘಟ್ಟ ಇದು. ಆದರೂ ಈ ಒಂದು ನಿಮ್ಮ ವಯಸ್ಸೇನಿದೆ ಅದು ತುಂಬ ನೀವು ಉತ್ಸಾಹದಿಂದಿರ್ತಕ್ಕಂಥ ವಯಸ್ಸು.
ಕವಿಗಳು ಹೇಳ್ತಾರೆ, ವಾಸ್ತವದ ದಳ್ಳುರಿಗೆ ಸೀಯದೆಲೆ ಉಳಿದಿರುವ ಪುಟ್ಟ ಕನಸಿನ ಚಿಟ್ಟೆ ರೆಕ್ಕೆ ಬಾಲ್ಯ, ಬಾಳ್ಬನದ ಮೃದುಗರಿಗೆ ಮುದಿದನದ ಕನವರಿಗೆ ಕವಿಯ ನಿತ್ಯ ಸ್ಫೂರ್ತಿ ನೇವರಿಕೆ ಬಾಲ್ಯ ಅಂತ ಹೇಳ್ತಾರೆ. ಅಂದರೆ ಚಿಟ್ಟೆಯಂಥ ಮನಸ್ಸು ನಿಮ್ಮದು, ಚಿಟ್ಟೆಯಂಥ ಚಟುವಟಿಕೆ, ಅಷ್ಟು ನಿಮಗೆ ಇಡೀ ಪ್ರಪಂಚವನ್ನೇ ಹಾರಿ ನೋಡಬೇಕು, ಎಲ್ಲವನ್ನ ತಿಳ್ಕೊಳ್ಬೇಕು ಅನ್ನೋ ಉತ್ಸಾಹ ಅದೆಲ್ಲ ಕೂಡ ನಿಮ್ಮ ಈ ಬಾಲ್ಯದಲ್ಲಿ ಇರುತ್ತೆ. ಹಾಗಾಗಿ ನೀವು ಅದನ್ನು ಸರಿಯಾಗಿ ಚಾನಲ್ ಮಾಡಬೇಕು ಅಂತ ಹೇಳಿದ್ರು. ಅವ್ರು ಹೇಳಿದರು ಹರಿಣಿ ಕುಮಾರ್ ಅವರು, ನೀವು ನಿಮ್ಮದೇ ಆದ ಒಂದು ಸೆಲ್ಫ್ ಡಿಸಿಪ್ಲಿನ್ ಇಟ್ಕೋಬೇಕು, ಒಂದು ಶಿಸ್ತನ್ನು ಇಟ್ಕೋಬೇಕು ನಿಮ್ಮ ಜೀವನದಲ್ಲಿ. ಹಾಗೆಯೇ ನೀವು ಸಿನ್ಸಿಯರ್ ಕನ್ಸರ್ನ್ ಅಂದರೆ ನಿಜವಾದ ಒಂದು ಕಾಳಜಿಯನ್ನು ನೀವು ಇಟ್ಕೋಬೇಕು. ನಾನು ಓದಬೇಕು, ನಾನು ತಿಳ್ಕೊಳ್ಬೇಕು, ನಾನು ಎಲ್ಲ ಜ್ಞಾನವನ್ನು ನಾನು ಅರಿತು ಅದನ್ನು ಹೇಗೆ ಬರೀಬೇಕು ಅದನ್ನು ತಿಳ್ಕೊಬೇಕು ಅಂತ. ಹಾಗೆಯೇ ನಿಮ್ಮಲ್ಲಿ ಟೋಟಲ್ ಡೆಡಿಕೇಶನ್ ಇರಬೇಕು, ಅಂದರೆ ಸಂಪೂರ್ಣವಾಗಿ ನಿಮ್ಮ ಎಲ್ಲ ಸಮಯವನ್ನು, ಎಲ್ಲ ಒಂದು ನಿಮ್ಮ ಏಕಾಗ್ರತೆಯನ್ನು ನೀವು ಇವತ್ತು ಪಿ ಯು ಸಿಗೆ ಕೊಡಬೇಕು ಅಂತ ಒಂದು ಸಂಪೂರ್ಣ ಸಮರ್ಪಣಾ ಭಾವನೆ ನಿಮ್ಮಲ್ಲಿ ಇರಬೇಕು ಅಂತ ಹೇಳಿದರು.
ಕಾರ್ಯಕ್ರಮದಲ್ಲಿ ಮಾಂಡವ್ಯ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ doctor B Shivalingaiah, Chandrashekar, Avinash, Raghavendra, doctor Mohan, Mahadevaiah, Channesha, Archana ಸೇರಿದಂತೆ ಬೋಧಕ ಮತ್ತು ಬೋಧಕೇತರ ವರ್ಗ ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ದರು.